ಟರ್ನಿಂಗ್ ಪಾಯಿಂಟ್ನಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲ. ಗುಣಮಟ್ಟದ ಕಂಪ್ಯೂಟರ್ ಕಲಿಕೆಗೆ ಹೆಸರುವಾಸಿ ಟರ್ನಿಂಗ್ ಪಾಯಿಂಟ್ ಸಂಸ್ಥೆ. ಕಿಯೋನಿಕ್ಸ್ ಸಂಸ್ಥೆಯ ಟ್ರೈನಿಂಗ್ ನೀಡುತ್ತಿರುವ ಟರ್ನಿಂಗ್ ಪಾಯಿಂಟ್ Computers. ಕಂಪ್ಯೂಟರ್ ಕಲಿಕೆಗೆ ಆಗಮಿಸುತ್ತಿರೋ ವಿದ್ಯಾರ್ಥಿಗಳು, ನೀಟಾಗಿ ಕುಳಿತು ಕಂಪ್ಯೂಟರ್ ಕಲಿಕೆಯಲ್ಲಿ ನಿರತರಾಗಿರೋ ಸ್ಟೂಡೆಂಟ್ಸ್, ವಿವಿಧ ಕೋರ್ಸ್ಗಳ ಬಗ್ಗೆ ಮಾಹಿತಿ ನೀಡ್ತಿರೋ ಫ್ಯಾಕಲ್ಟಿ, ಇದೆಲ್ಲವೂ ಕಂಡುಬರುವುದು ಯಾದಗಿರಿ ಜಿಲ್ಲೆಯ ಶಹಾಪುರದ ಟರ್ನಿಂಗ್ ಪಾಯಿಂಟ್ ಕಂಪ್ಯೂಟರ್ ಸೆಂಟರ್ನಲ್ಲಿ. ಜೀವೇಶ್ವರ ಕಲ್ಯಾಣ ಮಂಟಪದ ಹತ್ತಿರ ಮುಖ್ಯ ಹೆದ್ದಾರಿಯ ಪಕ್ಕದಲ್ಲಿರೋ ಕೊಲ್ಲೂರು ಟವರ್ನ ಎರಡನೇ ಮಹಡಿಯಲ್ಲಿ ಇರೋ ಟರ್ನಿಂಗ್ ಪಾಯಿಂಟ್ Computers ಎರಡ್ ಸಾವಿರದ ಹದಿಮೂರರಲ್ಲಿ ಆರಂಭಗೊಂಡಾಗ ಕೇವಲ ಬೆರಳೆಣಿಕೆಯಷ್ಟು ಇದ್ದ ವಿದ್ಯಾರ್ಥಿಗಳ ಸಂಖ್ಯೆ ಇದೀಗ ಹೆಚ್ಚಿನ ಪ್ರಮಾಣದಲ್ಲಿ ಇದೆ.
ಈ ಕ್ಯೂನಿಕ್ಸ್ ಟರ್ನಿಂಗ್ ಪಾಯಿಂಟ್ ಒಂದು ಕಂಪ್ಯೂಟರ್ ಇಡೀ ಶಾಪುರ್ನಲ್ಲಿ ಅತ್ಯಂತ ಫೇಮಸ್ ಕಂಪ್ಯೂಟರ್ ಸೆಂಟ್ರ್ ಹೌದಾ ಅಂತ ನನ್ನ ಶಿಕ್ಷಕರು ಹಾಗೂ ಪ್ರಿನ್ಸಿಪಲ್ಸ್ಗಳು ಹೇಳಿದರು. ಅದೇ ರೀತಿಯಾಗಿ ಹಲವಾರು ಎಕ್ಸಾಮ್ಗಳಿಗೆ ಅಂದರೆ ಕಮ್ಯುನಿಕೇಷನ್ ಪೇಪರ್ ಅಂತ ಬರ್ತವೆ, ಕನ್ನಡ ಇಂಗ್ ಕನ್ನಡ ಇಂಗ್ಲೀಷು ಮತ್ತು ಕಂಪ್ಯೂಟ್ರ್. ಅದರಲ್ಲಿ ಕಂಪ್ಯೂಟರ್ ಜ್ಞಾನ ಅಂತ ಮೂವತ್ತು ಕ್ವಶನ್ಗಳು ಅತಿ ಹೆಚ್ಚಾಗಿ ಬರ್ತವೆ. ಆ ಬರೋದ್ರಿಂದ ನಮಗೆ ಕಂಪ್ಯೂಟರ್ ಜ್ಞಾನ ಬೇಕೇ ಬೇಕು. ಯಾಕಂದರೆ ಇತ್ತೀಚಿನ ಜಗತ್ತು ಕಂಪ್ಯೂಟರ್ ಕಡೆ ಸೆಳೆಯುವಂಥ ಜಗತ್ತು. ಅಂಥ ಕಂಪ್ಯೂಟರ್ನಂತ ಸೆಳೆಯುವ ಜಗತ್ತಿನಲ್ಲಿ ನಾವು ಕಂಪ್ಯೂಟರ್ ಅತ್ಯವಶ್ಯಕವಾಗಿ ಯಾವ ರೀತಿ ಬಳಸಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಜ್ಞಾನವನ್ನು ಅರಿದುಕೊಳ್ಬೇಕು. ಅದೇ ರೀತಿಯಾಗಿ ಈ ಕಂಪ್ಯೂಟರ್ ಕೇಂದ್ರಕ್ಕೆ ಬಂದಿದ್ದು ಕ್ಯೂನಿಕ್ಸ್ ಟರ್ನಿಂಗ್ ಪಾಯಿಂಟ್ ಅಂದರೆ ಅತಿ ಹೆಚ್ಚು ಥಿಯರಿ ಮತ್ತು ಹಾಗೆ ಪ್ರಾಕ್ಟಿಕಲ್ ಅತಿ ತುಂಬ ಹೇಳ್ಕೊಡ್ತಾರಂತೆ. ಹೌದು, ನಾವು ಇಲ್ಲಿ ಬಂದ ತಕ್ಷಣ ಇವಾಗ ಬಂದು ಒಂದು ಫೋರ್ ಮಂತ್ ಆಗಿರ್ಬೋದು. M S Word, M S Excel, M S power point ಮತ್ತು ಈಗ ಪ್ರಸ್ತುತ ನಮ್ಗೆ ನಡೆದಿದ್ದು ಯಾವುದಂತಂದರೆ ಟ್ಯಾಲಿ ನಡೆದಿದೆ.
ಇಂದಿನ ದಿನಗಳಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನ ಪ್ರತಿಯೊಬ್ಬರು ಪಡೆಯಲೇಬೇಕಿದೆ. ಹಾಗಾಗಿಯೇ ತಾವು ಸರ್ಕಾರಿ ಕೆಲಸದಲ್ಲಿದ್ದವರು ಕೂಡ ಇಲ್ಲಿ ಬಂದು ಕಂಪ್ಯೂಟರ್ನ ಹೊಸ ವರ್ಷನ್, ಎಐ ನಾಲೆಜ್ ಪಡೆಯುತ್ತಿರೋದಾಗಿ ಹೇಳ್ತಾರೆ ಶಹಾಪುರದ ನಿವಾಸಿ ಬಿದಿರಿಯವರು.
ನಾನು ಈ ಇನ್ಸ್ಟಿಟ್ಯೂಟ್ಗೆ ಎರಡು ತಿಂಗಳಿಂದ ಕಲೀಲಿಕ್ಕೆ ಬರ್ತಾ ಇದ್ದು, ಕಂಪ್ಯೂಟರ್ ಕ್ಲಾಸನ್ನು ಕಲೀಲಿಕ್ಕೆ ಬರ್ತಾ ಇದ್ದು, ಇದು ಇಂದಿನ ದಿನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಅವಶ್ಯಕತೆ ಇದ್ದು, ಇನ್ನೂ ಹೆಚ್ಚಿನ ಒಂದು ಈ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಜ್ಞಾನ ಪಡೆಯಲು ಬರುತ್ತಿದ್ದೇನೆ. ಸರ್ಕಾರಿ ನೌಕರರಿಗಾಗಿ ಇದು ಸಹಿತ ಇದು ಉಪಯೋಗ ಬೀಳುತ್ತದೆ ಮತ್ತು ಈ ಗ್ರಾಮೀಣ ಕ್ಷೇತ್ರದ ಎಲ್ಲ ಶಿಕ್ಷಣಾರ್ಥಿಗಳಿಗೆ ತಂತ್ರಜ್ಞಾನ ಅಂದರೆ ಕಂಪ್ಯೂಟರ್ನ ಜ್ಞಾನವನ್ನು ಪಡೆಯಲು ಇದು ಇಂದಿನ ಯುಗದಲ್ಲಿ ಅತಿ ಅವಶ್ಯಕತೆ ಇರುತ್ತದೆ. ಎಮ್ ಎಸ್ ವರ್ಡ್ ಮತ್ತು ಎಮ್ ಎಸ್ ಎಕ್ಸೆಲ್ ಮತ್ತು ಕಲರ್ ಪ್ರಿಂಟ್ ಮತ್ತು ಚಿತ್ರಗಳನ್ನು ಹೇಗೆ ಇದರಲ್ಲಿ ತೆಗೆದುಕೊಳ್ಳಬೇಕು ಅನ್ನೋದು ಕಲಿಯುತ್ತಿದ್ದೇನೆ. ಇಲ್ಲ, ಇದು ನಾನು ಇದು ಒಂದು ಜ್ಞಾನಕ್ಕಾಗಿ ಕಲಿಯುತ್ತಿದ್ದೇನೆ. ನನಗೆ ಏನಾದರೂ ಅವಕಾಶಗಳು ಸಿಕ್ಕರೆ ನಾ ಆಫೀಸುಗಳಲ್ಲಿ ಇನ್ನೂ ಕೆಲಸ ಮಾಡಲು ನಾನು ಇಚ್ಛಿಸುತ್ತಿದ್ದೇನೆ.
ಆಕರ್ಷಕ ದರದಲ್ಲಿ ವಿವಿಧ ಪ್ಯಾಕೇಜ್ಗಳು ಇಲ್ಲಿವೆ. ಒಂದೇ ಸೂರಿನಲ್ಲಿ ವಿವಿಧ ಕೋರ್ಸ್ಗಳ ಮೂಲಕ ಕಂಪ್ಯೂಟರ್ ತರಬೇತಿ ನೀಡುತ್ತಿದೆ. ಈ ಸಂಸ್ಥೆ ವ್ಯವಸ್ಥಾಪಕಿಯಾಗಿ ಕಂಪ್ಯೂಟರ್ ಶಿಕ್ಷಣ ನೀಡುತ್ತಿದ್ದಾರೆ ಶ್ರೀಮತಿ ಸುನೀತಾ ರವಿ ಹಿರೇಮಠ ಅವರು.
ಇಲ್ಲಿ ನಾವು ಎರಡು ಸಾವಿರ ಹದಿಮೂರರಿಂದ ನಾವಿಲ್ಲಿ ನಡೆಸ್ತಾ ಬಂದಿರೋದು. ಸೊ ಇಲ್ಲಿ ಇಡೀ ಮೊದಲೆಲ್ಲ ಬೆರಳೆಣಿಕೆಯಿಂದ ಸ್ಟಾರ್ಟ್ ಆಗಿರುವಂಥ ನಮ್ಮ ಇನ್ಸ್ಟಿಟ್ಯೂಟು ಈಗ ನಾಲ್ಕುನೂರರಿಂದ ಐದುನೂರು ಜನ ನಮ್ಮ ಹತ್ರ ಈಗ ಕಲೀಲಿಕ್ಕೆ ಬರ್ತಾ ಇರ್ ಇರುವಂಥದ್ದು. ಸೊ ಇಲ್ಲಿ ನಾವು ರೆಗ್ಯುಲರ್ ಆಗಿ ಥಿಯರಿ ಕ್ಲಾಸಸನ್ನು ತಗೊಳ್ಳೋದು ಮತ್ತು ಪ್ರಾಕ್ಟಿಕಲ್ ಕ್ಲಾಸಸನ್ನು ನಾವಿಲ್ಲಿ ತಗೊತೀವಿ. ಸೊ ಇಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಏನಂತಂದರೆ, ಇಲ್ಲಿ ಈ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿನೇ ಈ ಥರದಂಥ ಫೆಸಿಲಿಟಿ ಎಲ್ಲಿಯೂ ಯಾವ ಟ್ರೈನಿಂಗ್ ಸೆಂಟರ್ನಲ್ಲಿಯೂ ಸಿಗೋದಿಲ್ಲ. ಸೊ ಇಲ್ಲಿ ನಾವು ಯಾವ ಥರ ಕಲಿಸ್ತೀವಿ ಅಂತಂದರೆ, ದಿನಾಗ್ಲೂ ಎರಡು ತಾಸು ನಾವು ಇಲ್ಲಿ ಕ್ಲಾಸಸನ್ನು ತಗೊತೀವಿ. ಸೊ ಒಂದು ತಾಸು ಥಿಯರಿ ಇರ್ತದೆ, ಒಂದು ತಾಸು ಪ್ರಾಕ್ಟಿಕಲ್ ಕ್ಲಾಸನ್ನು ತಗೊತೀವಿ. ಟೈಮಿಂಗ್ ಏನೈತಿ ಅಂದರೆ, ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಏಳು ಗಂಟೆವರೆಗೂ ಇರುತ್ತೆ. ಸೊ ಪ್ರತಿ ಕ್ಲಾಸನ್ನು ಎರಡೆರಡು ಗಂಟೆಯಲ್ಲಿ ಹೇಳ್ತಾ ಬರ್ತೀವಿ.
ಇಲ್ಲಿ ಟ್ಯಾಲಿ ಎಜುಕೇಶನ್, ಡಿಟಿಪಿ, ಮೈಕ್ರೋಸಾಫ್ಟ್ ಸೇರಿದಂತೆ ಇನ್ನೂ ಹತ್ತು ಹಲವು ಕೋರ್ಸ್ಗಳಿವೆ. ವಿವಿಧ ಕಂಪ್ಯೂಟರ್ ಪ್ರೋಗ್ರಾಂಗಳು ಇಲ್ಲಿವೆ. ಅಂದಹಾಗೆ ಪ್ರತಿ ಕೋರ್ಸ್ಗೂ ನಿಗದಿತ ಅವಧಿ, ಆಕರ್ಷಕ ಶುಲ್ಕವಿದೆ. ಈ ಅವಧಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಕೋರ್ಸ್ ಪ್ರಮಾಣ ಪತ್ರ ನೀಡಲಾಗುತ್ತೆ. ಇಲ್ಲಿಯವರೆಗೂ ಮೂರರಿಂದ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಕಲಿತು ಹೋಗಿದ್ದಾರಂತೆ. ಹಾಗೆಯೇ ಇಲ್ಲಿನ ಕಂಪ್ಯೂಟರ್ ಕಲಿಕೆ ಬಗ್ಗೆ ಸ್ಟೂಡೆಂಟ್ಸ್ ಹೇಳೋದು ಹೀಗೆ.
ಇಲ್ಲಿ ಕಂಪ್ಯೂಟರ್ ನಾಲೆಜ್ ಬೇಕೇ ಬೇಕಂತ ಸಲೆಂದು ನಾವಿಲ್ಲಿ ಬಂದಿರೋದ್ರಿಂದ ನನಗೆ ಇವಾಗ ಏನಂದರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಿರೋ ನಾನು ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಲೇಸನ್ ಕಲಿಯೋದೇನೆಂದರೆ ಎಲ್ಲ ರೀತಿ ಕಂಪ್ಯೂಟರ್ ಹೇಗೆ ರೀತಿ ಓದಬೇಕು, ಯಾವ ರೀತಿ ಇಲ್ಲ ಅನ್ನೋದು ಅರ್ಥ ಆಗ್ತಿದೆ. ಮತ್ತು ಇದ್ರ ಲೇಸಿಂದ ಜ್ಞಾನ ಏನಂತಂದರೆ ಯಾವುದೇ ರೀತಿ ನಾನು ಹೋಟೆಲಲ್ಲಿ ಯಾವುದೇ ರೀತಿ ಬಿಸ್ನೆಸ್ ಮಾಡೋದಾಗಲಿ ಯಾವುದೇ ರೀತಿ ಯಾವ ರೀತಿ ಹೋಗ್ಬೇಕನ್ನೋದು ಇಲ್ಲಿ ಹೇಳ್ಕೊಡ್ತಾರೆ. ಇದು ಕಂಪ್ಯೂಟ್ರ್ ಯುಗ ಅಂತ ಹೇಳಲಾಗ್ತದೆ, ಹೌದಾ? ಕಲಿಯುಗ ನಾವು ಕಂಪ್ಯೂಟ್ರ್ ಯುಗ ಅಂತ ಅನ್ನತ್ತೆ. ಇತ್ತೀಚೆಗೆ ಎಲ್ಲ ಹೋಯಿತು. ಇವಾಗ ಏನಾಗ್ತದೆ ಅಂದರೆ ಡಿಜಿಟಲ್ ಆಗ್ತಿದೆ. ಆ ಡಿಜಿಟಲ್ ಜೊತೆ ನಾವು ಬೆಳಿಬೇಕಂತಂದರೆ ಯಾವ ರೀತಿ ಬೆಳಿಬೇಕು ಅನ್ನೋದು ಒಂದು ಸ್ಕಿಲ್ಲು ಕ್ಯೂನಿಕ್ಸ್ ಟರ್ನಿಂಗ್ ಪಾಯಿಂಟಿಂದ ತಿಳ್ಕೊಲಾಗ್ತದೆ ಅಂತ ಹೇಳ್ತೀನಿ. ನಮ್ಮದು ಗೌರ್ಮೆಂಟ್ ಪ್ರಥಮ ದರ್ಜೆ ಕಾಲೇಜು Shahapur ನಲ್ಲಿ ಈ ಟರ್ನಿಂಗ್ ಪಾಯಿಂಟ್ನಿಂದ ಅತಿ ಹೆಚ್ಚು ಎಲ್ಲರೂ ಯೂಸ್ ಮಾಡಿಕೊಂಡು ಒಂದು ಹಂತದಲ್ಲಿ ಇದ್ದಾರೆ ಅಂತ ಒಂದು ನನ್ನ ಭಾವನೆ ಇದೆ ಅಂತ ಹೇಳ್ತೀನಿ.
ಕಲಿಕಾ ಕೇಂದ್ರಕ್ಕೆ ಸುತ್ತಮುತ್ತಲ ಹಳ್ಳಿಗಳಿಂದ ರಸ್ತಾಪುರ, ಸಗರ, ದಿಗ್ಗಿ ಸೈದಾಪುರ, ನಾಗನಟಗಿ, ಗೋಗಿ ಹಾರಣಗೇರ ಸೇರಿದಂತೆ ಬೇವಿನಹಳ್ಳಿ, ದೋರನಹಳ್ಳಿ ಗ್ರಾಮಗಳಿಂದಲೂ ಕೂಡ ಬರ್ತಾರೆ. ಹಾಗೆಯೇ ಇಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಬೆಂಗಳೂರು ಸೇರಿದಂತೆ ಹೈದರಾಬಾದ್ ಹಾಗೂ ವಿವಿಧ ಮಹಾನಗರಗಳಲ್ಲಿ ಕಂಪ್ಯೂಟರ್ ಆಧಾರಿತ ಉದ್ಯೋಗ ಪಡೆದುಕೊಂಡಿದ್ದಾರೆ.
ನಗರದಲ್ಲಿರುವಂಥ ಟರ್ನಿಂಗ್ ಪಾಯಿಂಟ್ ಕಂಪ್ಯೂಟರ್ ಕಿಯೋನಿಕ್ಸ್ ಫ್ರಾಂಚೈಸಿ ಕೇಂದ್ರವು ಹದಿಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಕೇಂದ್ರಕ್ಕೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಹಾಗೆ ಇಲ್ಲಿ ಒಳ್ಳೆಯ ಫ್ಯಾಕಲ್ಟಿ ವ್ಯವಸ್ಥೆ ಇದ್ದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕಲಿಕೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಅವರಿಗೆ ಅನುಕೂಲ ಇರುವುದರಿಂದ ಗ್ರಾಮೀಣ ಪ್ರದೇಶದ ಮಹಿಳೆಯರು ಇಲ್ಲಿ ನಮ್ಮಲ್ಲಿ ಕಲೀಲಿಕ್ಕೆ ಬರ್ತಾರೆ.
ಟರ್ನಿಂಗ್ ಪಾಯಿಂಟ್ ಸಂಸ್ಥೆ ಕಿಯೋನಿಕ್ಸ್ ಜೊತೆ ಸಂಯೋಜನೆಗೊಂಡಿದ್ದು ಕಿಯೋನಿಕ್ಸ್ ಟ್ರೈನಿಂಗ್ನಲ್ಲಿ ನೀಡಲಾಗ್ತಿದೆ. ಹಲವು ಕೋರ್ಸ್ಗಳೊಂದಿಗೆ ವಿದ್ಯಾರ್ಥಿಗಳಿಗೆ ಫ್ರೆಂಡ್ಲಿಯಾದ ಕಲಿಕೆ ವಾತಾವರಣವಿದೆ. ಇಲ್ಲಿನ ಅನುಭವಿ ಟೀಚಿಂಗ್ ಫ್ಯಾಕಲ್ಟಿ ಕೇವಲ ಪ್ರಾಕ್ಟಿಕಲ್ ಅಷ್ಟೇ ಅಲ್ಲ, ಥಿಯರಿ ಕ್ಲಾಸ್ಗಳನ್ನ ಕೂಡ ತೆಗೆದುಕೊಳ್ತಾ ಬರ್ತಿದ್ದಾರೆ.
ಸೊ ನಾನು ಇವಾಗ ಕೆಲಸ ಮಾಡ್ತಿರೋದು ಎಂಟನೇ ವರ್ಷ ಇಲ್ಲಿ. ಆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ಡ್ಯೂಟಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎನ್ವೈರ್ಮೆಂಟ್ ಚೆನ್ನಾಗಿದೆ ಇಲ್ಲಿದು. ಸೊ ಮಕ್ಕಳು ಬಂದು ನೀಟಾಗಿ ಕಲಿತು ಇಲ್ಲಿ ವರ್ಕ್ ಮಾಡಿ ಹೋಗ್ತಾರೆ. ಮಾಡಿದವ್ರು ಕೂಡ ಹೋಗಿ ಕೆಲವೊಂದು ಜಾಬ್ಗಳಿಗೆ ಕೂಡ ಕಳಿಸಿದ್ದೀವಿ. ಆಪರ್ಚುನಿಟಿ ಸಿಕ್ಕಾಗ ಇಲ್ಲಿ ಲೋಕಲಲ್ಲಿ ಎಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂತ ಹೇಳ್ತಾರೆ, ಅಲ್ಲಿ ಜಾಬ್ಗಳಿಗೆ ಕೂಡ ಕಳಿಸಿದಿ ಕಳಿಸಿದ್ದೀವಿ. ಜಾಬ್ ಕೂಡ ಅಟೆಂಡ್ ಆಗಿದ್ದಾರೆ, ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿದು ಚೆನ್ನಾಗಿದೆ. ಇಲ್ಲಿ ಬೇಸಿಕ್ ಕೋರ್ಸು, ಟ್ಯಾಲಿ ಮತ್ತು ಡಿ ಟಿ ಪಿ ಕೂಡ ಕಲಿಬೋದು. ಸೊ ಎಲ್ಲ ಥರದ್ದು ಅನುಕೂಲಗಳಿದೆ. ಟೀಚರ್ಸ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ಎಲ್ಲರೂ ಚೆನ್ನಾಗಿ ಕೋಪರೇಟ್ ಮಾಡ್ತಾರೆ. ಸೊ ಹಂಗಾಗಿ ತುಂಬ ಚೆನ್ನಾಗಿರ್ತಕ್ಕಂಥ ಇನ್ಸ್ಟಿಟ್ಯೂಟ್ ಇದು.
ಅಂದಹಾಗೆ ಸಂಸ್ಥೆ ರೂವಾರಿ ಹಿರೇಮಠ ಅವರು ಮೂಲತಃ ಶಿಕ್ಷಕ ವೃತ್ತಿಯಿಂದ ಬಂದವರು. ನಂತರದ ದಿನಗಳಲ್ಲಿ ಪತ್ರಕರ್ತರಾಗಿ ನಾಡಿನ ಹೆಸರಾಂತ ಪತ್ರಿಕೆಯಲ್ಲಿ ಕೆಲಸ ಮಾಡಿದವರು. ಸಾಹಿತಿ ಹಾಗೂ ಪತ್ರಕರ್ತರಾಗಿ ಸಂಧ್ಯಾ ಸಾಹಿತಿ ವೇದಿಕೆ ಮೂಲಕ ಹಲವು ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬಂದವರು. ಇದೀಗ ಪತ್ನಿ ಸುನೀತಾ ಅವರ ಕಾರ್ಯಕ್ಕೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಟರ್ನಿಂಗ್ ಪಾಯಿಂಟ್ಸ್ ಕಂಪ್ಯೂಟರ್ಸ್ನ ಮುಖ್ಯಸ್ಥರಾಗಿ ಮಾರ್ಗದರ್ಶನ ನೀಡುತ್ತಿದ್ದಾರೆ.
ಸುತ್ತ ಹಳ್ಳಿ ಜನರಿಗೆ ಅವ್ರವ್ರ ಕಾಲೇಜನ್ನು ಮುಗಿಸಿ ಇಲ್ಲಿ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಅವ್ರ ಮನೆಗೆ ಹೋಗ್ಲಿಕ್ಕೂ ಕೂಡ ಇದು ಅನುಕೂಲ ಆಗುವಂಗೆ ನಾವು ಅವರಿಗೆ ಬ್ಯಾಚ್ಗಳನ್ನು ಸೆಟ್ ಮಾಡಿ ಕೊಡ್ತೀವಿ. ಆಲ್ರೆಡಿ ಗೌರ್ಮೆಂಟ್ ಜಾಬ್ನಲ್ಲಿ ವರ್ಕ್ ಮಾಡೋರಿಗೆ ಗೌರ್ಮೆಂಟ್ ಜಾಬ್ನಲ್ಲಿರುವಂಥ ಸಿ ಎಲ್ ಟಿ ಎಕ್ಸಾಮ್ ಪರೀಕ್ಷೆಗಳನ್ನ ಬರೀಲಿಕ್ಕೆ ಮತ್ತು ಮುಂದೆ ಯಾವುದೇ ವಿದ್ಯಾರ್ಥಿಗಳು ತಮ್ಮ ಕಂಪ್ಯೂ ಕಾಂಪಿಟೇಟಿವ್ ಅಲ್ಲಿ ಇರ್ಬೋದು ಅಥವಾ ಗೌರ್ಮೆಂಟ್ ಜಾಬಿಗೆ ಸೇರ್ಲಿಕ್ಕೆ ಇರ್ಬೋದು ಅಥವಾ ಫ್ಯೂಚರ್ನಲ್ಲಿ ಅವ್ರ ಸ್ವಂತದ್ದು ಇರ್ಬೋದು, ಖಾಸಗಿ ಉದ್ಯೋಗದಲ್ಲಿ ಸೇರ್ಲಿಕ್ಕಾಗಿರ್ಬೋದು, ಅದನ್ನೆಲ್ಲ ಅವರು ಯೂಸ್ ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಎಲ್ಲ ಕರೆಕ್ಟಾಗಿ ಕಲೀಲಿಕ್ಕೆ ಸಾಧ್ಯ ಆಗುವಂಥದ್ದು. ಇನ್ಸ್ಟಿಟ್ಯೂಟ್ ಎಲ್ಲಿ ಐತೆ ಅಂದರೆ ಯಾದಗಿರಿ ಜಿಲ್ಲೆಯಲ್ಲಿ Shahapur ತಾಲೂಕಿನಲ್ಲಿ ನಮ್ಮದು ಜೀವೇಶ್ವರ್ ಅಪೋಸಿಟ್, ಅಂದರೆ Karnataka Kollur tower, Karnataka bank ಅಬೋದಲ್ಲಿ ನಮ್ಮದು ಈ ಇನ್ಸ್ಟಿಟ್ಯೂಟ್ ಬರುವಂಥದ್ದು. ಸೊ ಇದು ನಮ್ಮದು ಎರಡನೇ ಫ್ಲೋರ್ನಲ್ಲಿ ಇರೋದು.
Shahapur ನಗರದ ಯುವ ಸಮೂಹಕ್ಕೆ ಮತ್ತು ಕಂಪ್ಯೂಟರ್ ಮಾಹಿತಿ ಕಲಿಕೆ ಕಲಿಯಲು ಇಚ್ಛಿಸುವವರಿಗೆ ಕಂಪ್ಯೂಟರ್ ಕಲಿಕೆ ಸುಲಭವಾಗ್ತಿದೆ. ಕ್ಯೂನಿಕ್ಸ್ ಪ್ರಮಾಣೀಕೃತ ಸರ್ಟಿಫಿಕೇಟ್ ಪಡೆಯುವ ಮೂಲಕ ಅನೇಕರು ಕಂಪ್ಯೂಟರ್ ಕ್ಷೇತ್ರದ ವಿವಿಧ ಕೆಲಸಕ್ಕೆ ಸೇರ್ಕೊಳ್ತಿದ್ದಾರೆ. ಟರ್ನಿಂಗ್ ಪಾಯಿಂಟ್ಸ್ ಕಂಪ್ಯೂಟರ್ಸ್ ಬಗ್ಗೆ ವಿದ್ಯಾರ್ಥಿಗಳು ಮೆಚ್ಚುಗೆ ಸೂಚಿಸುತ್ತಾರೆ.
ಸರ್ ಮೇಡಮ್ ರೀ ಒಂದು ಗಂಟೆ ಥಿಯರಿ ಕ್ಲಾಸ್ ಹೇಳ್ತಾರೆ ರೀ. ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಥಿಯರಿ ಕ್ಲಾಸ್ ಕೇಳ್ಕೊಂಡು ಬಂದಿರ್ತಾರೆ ರೀ. ಆದರೂ ಒಂದಿಷ್ಟು ಡೌಟ್ಸ್ ಇದ್ದರೆ ಇಲ್ಲಿ ಲ್ಯಾಬ್ ಒಳಗಡೆ ನಾವು ಕ್ಲಿಯರ್ ಮಾಡ್ತೀವಿ ರೀ. ಆಮ್ಯಾಗ ರೀ ಲ್ಯಾಬ್ ಕೊಟ್ಮೇಲೆ ಡೇಟು ಮಂತು ಅದು ಕ್ಲಿಯರಾಗಿ ಚೆನ್ನಾಗಿ ಬರ್ದಾರ ಇಲ್ಲ ಅದನ್ನು ಕೂಡ ನೋಡ್ತೀವಿ ರೀ. ಆಮ್ಯಾಕೆ ಅವರು ಲ್ಯಾಬಿಗೆ ಬಂದಿರತಕ್ಕಂಥ ಟೈಮಿಂಗ್ ಕರೆಕ್ಟ್ ಅದ ಇಲ್ವಾ ಅದನ್ನು ನೋಡ್ತೀವಿ ರೀ. ಲ್ಯಾಬ್ಲಿಂದ ಹೋಗ್ತಕ್ಕಂಥ ಟೈಮಿಂಗ್ ಕೂಡ ನೋಡ್ತೀವಿ. ಅವ್ರ ಸಿಗ್ನೇಚರ್ ನೋಡ್ತೀವಿ ರೀ. ಯಾವ ಮಷಿನ್ ಒಳಗಡೆ ಅವ್ರು ವರ್ಕ್ ಮಾಡ್ಯಾರ ಅದೆಲ್ಲ ಕೂಡ ಚೆಕ್ ಮಾಡ್ತೀವಿ ರೀ. ಆಫೀಸ್ ಒಳಗಡೆ ಅವ್ರಿಗೆ ಡೌಟ್ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡ್ತೀವಿ ರೀ. ಟ್ಯಾಲಿ ಕ್ಲಾಸ್ ಅದನ್ನು ಗೊತ್ತಾಗ್ಲಿಕ್ಕೆ ಅದು ಕೂಡ ಡೌಟ್ ಕ್ಲಿಯರ್ ಮಾಡ್ತೀವಿ ರೀ. ಆಮ್ಯಾಕೆ ಇಂಟರ್ನೆಟ್ ಕೂಡ, ಆಮ್ಯಾಕ ಎಕ್ಸೆಲ್ ರೀ, Photoshop, page maker and CorelDRAW ಹೇಳ್ತೀವಿ ರೀ ಸರ್. ಡೌಟ್ ಇದ್ದರೆ ಇದು ಇಷ್ಟು ಕೂಡ ಹೇಳ್ತೀವಿ.
News twenty four Bharat, Yadgiri.